ಇಂದಿನ ಪಂಚಾಂಗ ವಾರ ಶನಿವಾರ ಹದಿನೇಳು ಮೇ ಎರಡು ಸಾವಿರದ ಇಪ್ಪತ್ತೈದು, ನಕ್ಷತ್ರ ಪೂರ್ವಾಷಾಢ, ಸಂವತ್ಸರ ಶ್ರೀ ವಸುನಾಮ ಸಂವತ್ಸರ, ಆಯನ ಉತ್ತರಾಯಣ, ಋತು ವಸಂತ ಋತು, ಮಾಸ ವೃಷಭ. ಏನಪ್ಪ ಇದು, ಆರೋಗ್ಯದ ಬಗ್ಗೆ ಏನೋ ಹೇಳ್ತಾನೆ ಅಂದ್ಕೊಂಡ್ರೆ ಇವನು ಪಂಚಾಂಗ ಹೇಳ್ತಾ ಇದ್ದಾನಲ್ಲ, ಜ್ಯೋತಿಷ್ಯ ಹೇಳ್ತಾ ಇದ್ದಾನಲ್ಲ ಅಂತ ಸ್ಕಿಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸ್ವಲ್ಪ ಮುಂದೆ ನೋಡಿ. ಈಗ ಸ್ವಲ್ಪ ಹಿಂದೆ ಹೋಗೋಣ, ಅಂದರೆ ಒಂದು ಸಾವಿರ ವರ್ಷದ ಹಿಂದೆ ಅಂದ್ಕೊಳ್ಳಿ. ಆವಾಗ ವೆದರ್ ಫೋರ್ಕಾಸ್ಟ್ ಅಂದರೆ ಹವಾಮಾನ ವರದಿ ಅನ್ನೋದಿರಲಿಲ್ಲ. ಮತ್ತು ಡಯಟಿಷಿಯನ್ ಅಂದರೆ ಇದನ್ನು ಈ ಹೊತ್ತಿಗೆ ಇಷ್ಟು ಪ್ರಮಾಣದಲ್ಲಿ ಇದ್ರ ಜೊತೆಗೆ ತಿನ್ನಬೇಕು ಅಂತ ಹೇಳೋರು ಕೂಡ ಇರಲಿಲ್ಲ. ಆದರೂ ಕೂಡ ನಮ್ಮ ಪೂರ್ವಜರು ನಮಗಿಂತ ಹೆಲ್ದಿ ಲೈಫ್ನ ಲೀಡ್ ಮಾಡ್ತಿದ್ರು. ನಮ್ಮ ಪೂರ್ವಜರು ಆಕಾಶದ ಸೂಕ್ಷ್ಮತೆಗಳನ್ನು ಗಮನಿಸ್ತಾ ಇದ್ರು. ಆಕಾಶ, ನಕ್ಷತ್ರ, ಸೂರ್ಯ, ಚಂದ್ರನ ನಡೆಗಳನ್ನು ಗಮನಿಸ್ತಾ ಇದ್ರು. ಇದರಿಂದ ಅವರು ಕಾಲದ ನಡೆಯನ್ನು ಕಂಡುಕೊಳ್ಳುವಂಥ ಸೀಕ್ರೆಟ್ ಕ್ಯಾಲೆಂಡರ್ನ ರಚಿಸ್ಕೊಳ್ತಾ ಇದ್ರು. ಅದನ್ನೇ ನಾವಿವತ್ತು ಪಂಚಾಂಗ ಅಂತ ಹೇಳ್ತೀವಿ. ಪಂಚಾಂಗ ಇವತ್ತು ನಾವು ಡೇಟ್, ಡೇ, ಹಾಲಿಡೇಸ್ನ ನೋಡೋಕ್ಕೆ ಯೂಸ್ ಮಾಡೋ ಕ್ಯಾಲೆಂಡರ್ ಥರ ಅಲ್ಲ. ಇದು ಒಂದು ತರಹದ ನಮ್ಮ ಬದುಕನ್ನು ನಡೆಸುವ ಹಾದಿಗೆ ದಿಕ್ಸೂಚಿಯ ಥರ ಕೆಲಸ ಮಾಡುವಂಥದ್ದು. ಇದರಿಂದ ನಮ್ಮ ಪೂರ್ವಜರು ಮುಖ್ಯವಾಗಿ ಆಹಾರದ ಕ್ರಮವನ್ನು ಕಂಡುಕೊಳ್ತಾ ಇದ್ರು. ಅದು ಹೇಗಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಮುಂದೆ ನೋಡಿ. ನಾವು ಯಾವಾಗ ಯಾವ ಆಹಾರ ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು ಮತ್ತು ಅದಕ್ಕೆ ಬೇಕಾಗುವಂತಹ ಪೂರ್ವ ತಯಾರಿಗೆ ಪಂಚಾಂಗ ಬಳಕೆ ಆಗ್ತಾ ಇತ್ತು. ಅದು ಹೇಗೆ ಅನ್ನೋದನ್ನು ತಿಳಿಬೇಕಾದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಗ ನಾವು ಮಾಡುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಪಂಚಾಂಗ ಅಂದರೆ ಐದು ಅಂಗಗಳು ಅಂತ ಅರ್ಥ. ಪ್ರತಿದಿನ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳನ್ನು ಟ್ರ್ಯಾಕ್ ಮಾಡುವಂತಹ ಒಂದು ವ್ಯವಸ್ಥೆಯೇ ಪಂಚಾಂಗ. ತಿಥಿ ಅಂದರೆ ಚಂದ್ರನ ವಾರ, ವಾರ ಅಂದರೆ ವಾರದ ದಿನ, ನಕ್ಷತ್ರ ಅಂದರೆ ನಕ್ಷತ್ರ ಸಮೂಹ, ಯೋಗ ಅಂದರೆ ಗ್ರಹಗಳ ಸಂಯೋಜನೆ, ಕರಣ ಅಂದರೆ ಅರ್ಧ ತಿಥಿ. ಇವು ಒಟ್ಟಾಗಿ ಪ್ರತಿದಿನದ ಶಕ್ತಿಯು ನಮ್ಮ ದೇಹ, ಮನಸ್ಸು ಮತ್ತು ನಾವು ಯಾವ ಆಹಾರವನ್ನು ಸೇವಿಸಬೇಕು ಎಂಬುದರ ಮೇಲೆ ಒಂದು ಬ್ಲೂ ಪ್ರಿಂಟ್ನಂತೆ ಕೆಲಸ ಮಾಡ್ತಾ ಇದ್ವು. ತಿಥಿ ಭಾರತೀಯ ಕ್ಯಾಲೆಂಡರ್ನಲ್ಲಿ ಚಂದ್ರನ ದಿನವನ್ನು ಅಳೆಯುವ ಒಂದು ವಿಧಾನವೆಂದರೆ ಅದು ತಿಥಿ. ಚಂದ್ರನು ಸೂರ್ಯನಿಂದ ಹನ್ನೆರಡು ಡಿಗ್ರಿ ಸರಿಯೋಕೆ ತೆಗೆದುಕೊಳ್ಳುವಂತಹ ಸಮಯವನ್ನು ಒಂದು ತಿಥಿ ಅಂತ ಕರೆಯಲ್ಪಡುತ್ತೆ. ಒಂದು ತಿಂಗಳಲ್ಲಿ ಮೂವತ್ತು ತಿಥಿಗಳಿವೆ ಮತ್ತು ಅವುಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದು ಶುಕ್ಲ ಪಕ್ಷ ಅಂದರೆ ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೆ, ಎರಡನೆಯದು ಕೃಷ್ಣ ಪಕ್ಷ ಅಂದರೆ ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೆ. ಪ್ರತಿ ತಿಥಿಗೆ ಪ್ರತಿಪದ, ದ್ವಿತೀಯ, ತೃತೀಯ ಹೀಗೆ ಇತ್ಯಾದಿ ಹೆಸರುಗಳಿವೆ. ಹಿಂದೂ ಸಂಪ್ರದಾಯದಲ್ಲಿ ತಿಥಿಗಳನ್ನು ಹಬ್ಬಗಳು, ಪೂಜೆಗಳು, ಉಪವಾಸ, ಮದುವೆಗಳು ಮತ್ತು ಇತರ ಆಚರಣೆಗಳನ್ನು ಆಚರಿಸೋಕೆ ಉತ್ತಮ ದಿನಗಳನ್ನು ನಿರ್ಧಾರ ಮಾಡೋಕೆ ಬಳಸಲಾಗುತ್ತೆ. ಏಕೆಂದರೆ ಪ್ರತಿಯೊಂದು ತಿಥಿಯು ವಿಭಿನ್ನ ರೀತಿಯ ಶಕ್ತಿ ಅಥವಾ ಪ್ರಭಾವವನ್ನು ಹೊಂದಿರುತ್ತೆ ಅಂತ ನಂಬಲಾಗಿದೆ.
ಈ ತಿಥಿ ನಾವು ಸೇವಿಸುವಂತಹ ಆಹಾರದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಪ್ರಾಚೀನ ಆಯುರ್ವೇದ ಮತ್ತು ಪಂಚಾಂಗ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ತಿಥಿಯು ವಿಭಿನ್ನ ರೀತಿಯ ಶಕ್ತಿಯನ್ನು ಹೊಂದಿರುತ್ತೆ ಅನ್ನುವಂಥ ಉಲ್ಲೇಖ ಇದೆ. ಈ ಶಕ್ತಿಯು ನಮ್ಮ ಜೀರ್ಣಕ್ರಿಯೆ, ನಮ್ಮ ಮಾನಸಿಕ ಸ್ಥಿತಿ, ಪೋಷಕಾಂಶಗಳನ್ನು ಹೀರಿಕೊಳ್ಳುವಂತಹ ನಮ್ಮ ದೇಹದ ಸಾಮರ್ಥ್ಯಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಅನ್ನೋದರ ಮೇಲೆ ನಾವು ತಿನ್ನುವಂತಹ ಆಹಾರವನ್ನು ನಿರ್ಧಾರ ಮಾಡಲಾಗ್ತಿತ್ತು. ಆದ್ದರಿಂದ ನಮ್ಮ ಪೂರ್ವಜರು ದೇಹ, ಮನಸ್ಸು ಮತ್ತು ಪ್ರಕೃತಿಯ ನಡುವಿನ ಸಮತೋಲನವನ್ನು ಕಾಪಾಡಿಕೊಳ್ಳಲು ತಿಥಿಯ ಆಧಾರದ ಮೇಲೆ ನಿರ್ದಿಷ್ಟ ರೀತಿಯ ಆಹಾರವನ್ನು ಸೇವಿಸ್ತಾ ಇದ್ರು. ಉದಾಹರಣೆಗೆ, ಹನ್ನೊಂದನೇ ಚಂದ್ರನ ದಿನವಾದ ಏಕಾದಶಿಯಂದು ನಮ್ಮ ಜೀರ್ಣಶಕ್ತಿ ದುರ್ಬಲಗೊಳ್ಳುತ್ತೆ. ಅಗ್ನಿ ಅಥವಾ ಜೀರ್ಣಕಾರಿ ಬೆಂಕಿಯು ನಮ್ಮ ದೇಹದ ಮೇಲೆ ಜಯ ಸಾಧಿಸುವಂಥ ಒಂದು ವಾತಾವರಣ ಇರುತ್ತೆ. ಇದು ಸಾಂಪ್ರದಾಯಿಕವಾಗಿ ಹಗುರವಾದ ಸಾತ್ವಿಕ ಆಹಾರದ ದಿನವಾಗಿರುತ್ತೆ. ಸಮತೋಲನವನ್ನು ಕಾಪಾಡಿಕೊಳ್ಳಲು ತಾಜಾ ಹಣ್ಣುಗಳು, ಉಪವಾಸ ಮತ್ತು ಸುಲಭವಾಗಿ ಜೀರ್ಣವಾಗುವಂತಹ ಆಹಾರಗಳನ್ನು ಈ ಹೊತ್ತಿನಲ್ಲಿ ಸೇವಿಸಬೇಕು ಅನ್ನುವಂತಹ ಉಲ್ಲೇಖವಿದೆ. ಆದರೆ ನಾವು ಮಾಡುವಂಥ ಉಪವಾಸ ಈ ಥರ ಇರುತ್ತೆ.
ಆಚೆ ಮನೆ ಸುಬ್ಬಮ್ಮನವ್ರದು ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಂತೆ ಅವಲಕ್ಕಿ ಉಪ್ಪಿಟ್ಟು ಪಾಯಸ.
ಹುಣ್ಣಿಮೆಯ ಸಮಯದಲ್ಲಿ ಮನಸ್ಸು ಚಂಚಲವಾಗಿರುತ್ತೆ ಮತ್ತು ಭಾವನೆಗಳು ಉತ್ತುಂಗಕ್ಕೇರುತ್ತವೆ. ಈ ಉತ್ತುಂಗಕ್ಕೇರಿದ ಸ್ಥಿತಿಯನ್ನು ಶಾಂತಗೊಳಿಸಲು ಹಾಲು, ತುಪ್ಪ ಮತ್ತು ಸಿಹಿ ರಸಭರಿತ ಹಣ್ಣುಗಳಂತಹ ತಂಪಾಗಿಸುವ ಆಹಾರವನ್ನು ಸೇವಿಸಬೇಕು. ಇವು ಮನಸ್ಸನ್ನು ಪೋಷಿಸಿ ದೇಹವನ್ನು ಶಮನಗೊಳಿಸುತ್ತವೆ. ಅಮಾವಾಸ್ಯೆಂದು ಮನಸ್ಸು ಮಂದವಾಗಿರುತ್ತೆ ಮತ್ತು ದೇಹದೊಳಗೆ ಟಾಕ್ಸಿನ್ ಸ್ವಲ್ಪ ಜಾಸ್ತಿನೇ ಅಕ್ಯುಮುಲೇಟ್ ಆಗಿರುತ್ತೆ. ಈ ದಿನ ಭಾರವಾದ, ಎಣ್ಣೆಯುಕ್ತ ಅಥವಾ ಮಾಂಸಾಹಾರಿ ಆಹಾರಗಳನ್ನು ತಪ್ಪಿಸೋದು ಒಳ್ಳೆಯದು. ಬದಲಾಗಿ ನಮ್ಮ ದೇಹವನ್ನು ಶುದ್ಧೀಕರಿಸಲು ಮತ್ತು ರಿಫ್ರೆಶ್ ಮಾಡುವಂತಹ ಸರಳ ಡಿಟಾಕ್ಸಿಫೈ ಮಾಡುವಂತಹ ಆಹಾರವನ್ನು ಸೇವಿಸಬೇಕು. ನಾಲ್ಕನೇ ಚಂದ್ರನ ದಿನವಾದ ಚತುರ್ಥಿಯ ದಿನ ಜೀರ್ಣಕ್ರಿಯೆ ಅಸಮಾನವಾಗಿರುತ್ತೆ. ಈ ದಿನದಂದು ಹೆವಿ food, ಕರಿದ ಪದಾರ್ಥಗಳನ್ನು ಆದಷ್ಟು ತಪ್ಪಿಸಬೇಕು. ಹಗುರವಾದ ಸಮತೋಲಿತ ಆಹಾರವು ಜೀರ್ಣಕ್ರಿಯೆಯ ಸಾಮರಸ್ಯವನ್ನು ಕಾಪಾಡಿಕೊಳ್ಳೋಕೆ ಸಹಾಯ ಮಾಡುತ್ತೆ. ಪಂಚಾಂಗದಲ್ಲಿ ವಾರ ಅಂದರೆ ವಾರದ ದಿನ. ಪಾಶ್ಚಿಮಾತ್ಯ ವ್ಯವಸ್ಥೆಯಲ್ಲಿ ಸೋಮವಾರ, ಮಂಗಳವಾರ, ಬುಧವಾರಗಳು ಇರುವಂತೆ ಪ್ರಾಚೀನ ಭಾರತವು ಗ್ರಹಗಳ ಮತ್ತು ಅವುಗಳ ಸಂಬಂಧಿತ ಶಕ್ತಿಗಳ ಮೇಲೆ ದಿನಗಳನ್ನು ವಿಂಗಡಿಸಿದೆ. ಈ ವಾರವು ನಮ್ಮ ದೈನಂದಿನ ಜೀವನ ಮತ್ತು ಆಹಾರ ಪದ್ಧತಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಪ್ರತಿಯೊಂದು ವಾರದ ದಿನವೂ ತನ್ನದೇ ಆದ ಗೃಹ ಶಕ್ತಿಯನ್ನು ಹೊಂದಿರುತ್ತೆ. ಅದು ನಮ್ಮ ದೇಹ, ಮನಸ್ಸು ಮತ್ತು ಭಾವನೆಗಳ ಮೇಲೆ ಸೂಕ್ಷ್ಮವಾಗಿ ಪ್ರಭಾವವನ್ನು ಬೀರುತ್ತೆ. ಈ ಕಾಸ್ಮಿಕ್ ಫೋರ್ಸ್ ನಾವು ಯಾವ ಚಟುವಟಿಕೆಗಳನ್ನು, ಯಾವ ಆಹಾರಗಳನ್ನು ತಿನ್ನಬೇಕು ಮತ್ತು ಯಾವುದನ್ನು ಬಿಡಬೇಕು ಎನ್ನುವಂತಹ ಒಂದು ದಿಕ್ಸೂಚಿಯನ್ನು ನೀಡುತ್ತೆ. ರವಿವಾರ ಅಥವಾ ಭಾನುವಾರ ಶಾಖ ಮತ್ತು ಆಕ್ರಮಣಶೀಲತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ರವಿವಾರ ಸೌತೆಕಾಯಿ, ತೆಂಗಿನಕಾಯಿ ಮತ್ತು ತಾಜಾ ಹಾಲಿನಂತಹ ಆಹಾರಗಳೊಂದಿಗೆ ದೇಹವನ್ನು ತಂಪಾಗಿಸೋದು ಬಹಳ ಮುಖ್ಯ ಆಗುತ್ತೆ. ಸೋಮವಾರ ಪಿತ್ತ ಅಥವಾ ಆಂತರಿಕ ಬೆಂಕಿ ಇರುತ್ತೆ. ಇದು ಮಸಾಲೆಯುಕ್ತ, ಎಣ್ಣೆಯುಕ್ತ ಆಹಾರಗಳನ್ನು ತ್ಯಜಿಸೋಕೆ ಮತ್ತು ಹಸಿರು ತರಕಾರಿಯನ್ನು ತಿನ್ನಬೇಕು ಅನ್ನುವಂತಹ ಸೂಚನೆಯನ್ನು ನೀಡುತ್ತೆ. ಬುಧವಾರವು ಜೀರ್ಣಕ್ರಿಯೆ ಮತ್ತು ಗಮನವನ್ನು ಚುರುಕುಗೊಳಿಸುತ್ತೆ. ಸಮತೋಲಿತ ಧಾನ್ಯಗಳು ಮತ್ತು ತರಕಾರಿ ಸೇವನೆಗಳಿಗೆ ಇದು ಉತ್ತಮ ದಿನ. ಗುರುವಾರ ಭಾರ ಮತ್ತು ಮಣ್ಣಿನಂತೆ ಭಾಸವಾಗುವಂತಹ ದಿನ. ಆದ್ದರಿಂದ ಈ ದಿನದಂದು ಹಗುರವಾದ ಆಹಾರ ಸೂಕ್ತ ಮತ್ತು ಈ ದಿನ ಸಿಹಿ ತಿಂಡಿಗಳನ್ನು ಆದಷ್ಟು ಬಿಟ್ಬಿಡೋದು ಒಳ್ಳೆಯದು. ಶುಕ್ರವಾರದಂದು ದೇಹವು ಐಷಾರಾಮಿ ಆಹಾರವನ್ನು ಬಯಸುತ್ತೆ ಮತ್ತು ಈ ದಿನದಂದು ಹಾಲು, ತುಪ್ಪ ಮತ್ತು ಸ್ವಲ್ಪ ಸಿಹಿಯನ್ನು ಮಿತವಾಗಿ ಆನಂದಿಸ್ಬೋದು. ಶನಿವಾರ ಜೀರ್ಣಕ್ರಿಯೆಯನ್ನು ನಿಧಾನಗೊಳಿಸುತ್ತೆ ಮತ್ತು ಜಂಟಿ ಸೂಕ್ಷ್ಮತೆಯನ್ನು ಪ್ರಚೋದಿಸುತ್ತೆ. ಈ ದಿನ ಸೂಪ್ಗಳು ಮತ್ತು ಸುಲಭವಾಗಿ ಜೀರ್ಣವಾಗುವಂತಹ ಆಹಾರವನ್ನು ಸೇವಿಸಬೇಕು. ಈ ನೈಸರ್ಗಿಕ ಲಯಗಳಿಗೆ ಹೊಂದಿಕೊಳ್ಳೋದ್ರಿಂದ ದೇಹ ಮತ್ತು ಮನಸ್ಸು ಎರಡರ ದೃಷ್ಟಿಯಿಂದಲೂ ಕೂಡ ಸಾಮರಸ್ಯವನ್ನು ಕಾಪಾಡ್ಕೋಬೋದು. ಈ ಥರ ಯಾಕೆ ಫಾಲೋ ಮಾಡಬೇಕು? ನಮ್ಮ ದೇಹದ ಶಕ್ತಿಗಳು ಸ್ವಾಭಾವಿಕವಾಗಿ ಗ್ರಹಗಳ ಶಕ್ತಿಗಳೊಂದಿಗೆ ಸಿಂಕ್ರನೈಸ್ ಆಗುತ್ತವೆ. ಕೆಲವೇ ರೀತಿಯ ಆಹಾರವನ್ನು ಸೇವಿಸೋದು ಮತ್ತು ನಿರ್ದಿಷ್ಟ ವಾರಗಳಲ್ಲಿ ಸೂಕ್ತವಾದ ಚಟುವಟಿಕೆಗಳನ್ನು ಮಾಡೋದ್ರಿಂದ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವು ಸಮತೋಲನಗೊಂಡು ಶಕ್ತಿಯ ಅಸಮತೋಲನದಿಂದ ಆಗುವಂತಹ ಕಾಯಿಲೆಗಳನ್ನು ತಡೆಗಟ್ಟಬಹುದು. ಪ್ರಕೃತಿಯ ಸಾಪ್ತಾಹಿಕ ಚಕ್ರದೊಂದಿಗೆ ನಮ್ಮನ್ನು ಸಾಮರಸ್ಯದಿಂದ ಇರಿಸೋಕೆ ಇದು ಬಹಳನೇ ಸಹಕಾರಿಯಾಗಿದೆ. ನಮ್ಮ ಆರೋಗ್ಯವನ್ನು ನಿಯಂತ್ರಿಸುವಂತಹ ನೈಸರ್ಗಿಕ ಲಯಗಳೊಂದಿಗೆ ಹೊಂದಿಕೆಯಾಗಲು ಕೂಡ ಇದು ಬಹಳನೇ ಸಹಾಯ ಮಾಡುತ್ತೆ. ಇನ್ನು ನಕ್ಷತ್ರ ಅಂದ್ರೇನು? ನಕ್ಷತ್ರ ಅಂದರೆ ನಕ್ಷತ್ರದ ಸಮೂಹ ಅಥವಾ ಚಂದ್ರನು ಭೂಮಿಯ ಸುತ್ತ ತನ್ನ ಪ್ರಯಾಣದ ಸಮಯದಲ್ಲಿ ಚಲಿಸುವಂತಹ ಆಕಾಶದ ಒಂದು ಭಾಗವಾಗಿದೆ. ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಿವೆ. ಚಂದ್ರನು ಒಂದು ನಕ್ಷತ್ರದಲ್ಲಿ ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇರ್ತಾನೆ. ಪ್ರತಿಯೊಂದು ನಕ್ಷತ್ರವು ತನ್ನದೇ ಆದ ವಿಶಿಷ್ಟ ಶಕ್ತಿ, ಗುಣಗಳು ಮತ್ತು ಪ್ರಭಾವವನ್ನು ಹೊಂದಿವೆ. ನಕ್ಷತ್ರಗಳು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ನಕ್ಷತ್ರವು ನಮ್ಮ ಮಾನಸಿಕ ಸ್ಥಿತಿ, ನಮ್ಮ ದೇಹದ ಶಕ್ತಿ, ಡೈಜೆಷನ್ ಪವರ್ ಮತ್ತು ಆ ದಿನ ನಮಗೆ ಸೂಕ್ತವಾದ ಆಹಾರ ಮತ್ತು ಚಟುವಟಿಕೆಯ ಪ್ರಕಾರದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಉದಾಹರಣೆಗೆ, ಅಶ್ವಿನಿ ನಕ್ಷತ್ರ ಉದಯಿಸಿದಾಗ ನಮ್ಮ ದೇಹವು ಹಗುರ, ವೇಗ, ಕ್ರಿಯಾಶೀಲ ಮತ್ತು ಶಕ್ತಿಯುತವಾಗಿರುತ್ತೆ. ಇದು ಹಗುರವಾದ ತಾಜಾ ಹಣ್ಣುಗಳ ಸಮಯ. ಈ ಸಮಯದಲ್ಲಿ ಭಾರವಾದ ಎಣ್ಣೆಯುಕ್ತ ಆಹಾರವನ್ನು ತಪ್ಪಿಸಬೇಕು, ಯಾಕಂದರೆ ಅವು ನಮ್ಮನ್ನು ನಿಧಾನಗೊಳಿಸುತ್ತವೆ. ಇನ್ನು ಭರಣಿ ನಕ್ಷತ್ರದ ಸಮಯದಲ್ಲಿ ಭಾವನೆಗಳು ಆಳವಾಗಿ ಚಲಿಸುತ್ತವೆ, ಜೀರ್ಣಕ್ರಿಯೆ ಮಂದವಾಗಿರುತ್ತೆ ಮತ್ತು ದೇಹ ಭಾರ ಆಗಿರುತ್ತೆ. ಆದ್ದರಿಂದ ಖಾರ ಮತ್ತು ಹೆಚ್ಚು ಎಣ್ಣೆ ಇರುವಂತಹ ಆಹಾರವನ್ನು ಈ ಸಮಯದಲ್ಲಿ ತ್ಯಜಿಸಬೇಕು.
ಆದಷ್ಟು ದೇಹವನ್ನು ತಂಪಾಗಿಸುವಂತಹ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಇದೇ ತರಹ ಇಪ್ಪತ್ತೇಳು ನಕ್ಷತ್ರಗಳಿಗೂ ತನ್ನದೇ ಆದ ಗುಣವಿದೆ ಮತ್ತು ಅದೆಲ್ಲವೂ ನಮ್ಮ ದೇಹದ ಮೇಲೆ ಪ್ರಭಾವವನ್ನು ಬೀರೇ ಬೀರುತ್ತವೆ. ಆಯಾ ನಕ್ಷತ್ರದ ಅನುಸಾರವಾಗಿ ಆಹಾರದ ಕ್ರಮದ ಬಗ್ಗೆ ನಿಮಗೆ ತಿಳಿದುಕೊಳ್ಬೇಕು ಅಂತ ಅನಿಸಿದ್ರೆ ನಿಮ್ಮ ನಕ್ಷತ್ರದ ಹೆಸರನ್ನು ಕಮೆಂಟ್ ಮಾಡಿ. ಇನ್ನು ಪಂಚಾಂಗದಲ್ಲಿ ಯೋಗ ಅಂದ್ರೇನು? ಪಂಚಾಂಗದಲ್ಲಿ ಯೋಗ ಅಂದರೆ ದೈಹಿಕ ವ್ಯಾಯಾಮ ಅಥವಾ ಆಸನಗಳಲ್ಲ. ಪಂಚಾಂಗದಲ್ಲಿ ಯೋಗ ಅಂದರೆ ಆಕಾಶದಲ್ಲಿ ಸೂರ್ಯ ಮತ್ತು ಚಂದ್ರರ ಸ್ಥಾನಗಳಿಂದ ರೂಪುಗೊಳ್ಳುವಂತಹ ಒಂದು ವಿಶೇಷವಾದಂತಹ ಸಂಪರ್ಕ. ಯೋಗಗಳು ಒಟ್ಟು ಇಪ್ಪತ್ತೇಳಿವೆ. ಪ್ರತಿಯೊಂದು ಯೋಗವು ಕೆಲವು ಗಂಟೆಗಳಿಂದ ಒಂದು ದಿನದವರೆಗೆ ಇರುತ್ತವೆ ಮತ್ತು ನಿರ್ದಿಷ್ಟ ಶಕ್ತಿಯ ಮಾದರಿಯನ್ನು ಹೊಂದಿರುತ್ತವೆ. ಯೋಗವು ನಮ್ಮ ಮಾನಸಿಕ ಸ್ಥಿತಿಯ ಮೇಲೆ ಪ್ರಭಾವವನ್ನು ಬೀರುತ್ತವೆ ಮತ್ತು ನಮ್ಮ ದೇಹವನ್ನು ಬಲಪಡಿಸುತ್ತವೆ. ಇದರಿಂದ ವಿವಿಧ ಚಟುವಟಿಕೆಗಳ ಯಶಸ್ಸಿಗೆ ಕೂಡ ಅವು ತಮ್ಮದೇ ಕೊಡುಗೆಯನ್ನು ನೀಡುತ್ತವೆ. ಈ ಯೋಗ ಹೇಗೆ ನಮ್ಮ ಮೇಲೆ ಪರಿಣಾಮವನ್ನು ಬೀರುತ್ತೆ? ಪ್ರತಿಯೊಂದು ಯೋಗವು ವಿಭಿನ್ನ ಗುಣವನ್ನು ಹೊಂದಿದೆ. ಶುಭ ಅಥವಾ ಅಶುಭ ಅಂತ ಹೇಳ್ಬೋದು. ನಮ್ಮ ಮನಸ್ಸಿನ ತೀಕ್ಷ್ಣತೆ, ಶಾಂತತೆ ಅಥವಾ ಚಡಪಡಿಕೆ, ನಮ್ಮ ಜೀರ್ಣಶಕ್ತಿ, ಹೀಗೆ ಎಲ್ಲದರ ಮೇಲೆ ಇದು ಪ್ರಭಾವವನ್ನು ಹೊಂದಿರುತ್ತೆ. ಯೋಗಗಳನ್ನು ಶುಭ ಅಥವಾ ಅಶುಭ ಅಂತ ವಿಂಗಡಿಸಲಾಗಿದೆ. ಉದಾಹರಣೆಗೆ ಸಿದ್ಧಿಯೋಗ. ಈ ಯೋಗವನ್ನು ಶುಭ ಅಂತ ಗುರುತಿಸಲಾಗುತ್ತೆ. ಇದರರ್ಥ ಇದು ಸಾಮಾನ್ಯವಾಗಿ ಸಕಾರಾತ್ಮಕ ಸಮಯ, ಅದೃಷ್ಟ ಮತ್ತು ಯಶಸ್ಸಿನೊಂದಿಗೆ ಸಂಭ್ರಮಿಸುವಂತಹ ಸಮಯ, ನಾವು ಶಕ್ತಿಯುತ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳುವಂತಹ ಸಮಯ. ಈ ಸಮಯ ನಮ್ಮ ಮನಸ್ಸು ಮತ್ತು ದೇಹವು ಸಾಮರಸ್ಯದಿಂದ ಇರುತ್ತದೆ ಅನ್ನುವಂತಹ ಸಂಕೇತವಾಗಿದೆ. ಈ ಶುಭ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳೋಕೆ ಆರೋಗ್ಯಕರ ಸಮೃದ್ಧ ಆಹಾರದ ಮೇಲೆ ನಾವು ಗಮನ ಹರಿಸಬೇಕು. ಹೊಸ ವಿಷಯಗಳನ್ನು ಪ್ರಾರಂಭಿಸೋಕೆ ಮತ್ತು ಯೋಜನೆಗಳನ್ನು ಪ್ರಾರಂಭ ಮಾಡೋಕೆ ಇದು ಒಳ್ಳೆಯ ಸಮಯ. ಸಿದ್ಧಿಯೋಗದ ಶಕ್ತಿಯು ಆರಂಭ ಮತ್ತು ಸಕಾರಾತ್ಮಕ ಕ್ರಿಯೆಯನ್ನು ಬೆಂಬಲಿಸುತ್ತೆ. ಸೊ ಈ ಸಮಯದಲ್ಲಿ ಈಟ್ ಹೆಲ್ದಿ, ಬಿ ಹೆಲ್ದಿ. ವ್ಯಾಘಾತ ಯೋಗ, ಇದು ಅಶುಭ ಯೋಗ. ಈ ಸಮಯದಲ್ಲಿ ಆಕ್ರಮಣಶೀಲತೆ ಮತ್ತು ಚಡಪಡಿಕೆ ಹೆಚ್ಚಾಗಿರುತ್ತೆ. ಇದರರ್ಥ ಇದು ಕೆಟ್ಟ ಸಮಯ ಅಂತ ಅಲ್ಲ, ಅದರ ಬದಲಾಗಿ ನಾವು ಈ ಸಮಯದಲ್ಲಿ ಉದ್ರೇಕಗೊಂಡಿರ್ತೀವಿ ಅಂತ ಅರ್ಥ. ಈ ಪರಿಣಾಮಗಳನ್ನು ಕಡಿಮೆ ಮಾಡೋಕೆ ಮಸಾಲೆಯುಕ್ತ ಅಥವಾ ಎಣ್ಣೆಯುಕ್ತ ಆಹಾರಗಳನ್ನು ತಪ್ಪಿಸಬೇಕು. ಯಾಕಂದರೆ ಇವು ನಮ್ಮ ದೇಹದಲ್ಲಿ ಚಡಪಡಿಕೆಯನ್ನು ಉಲ್ಬಣಗೊಳಿಸುತ್ತವೆ. ಅದರ ಬದಲಾಗಿ ಸಾತ್ವಿಕ, ಶಾಂತಗೊಳಿಸುವಂತಹ ಆಹಾರವನ್ನು ಸ್ವೀಕರಿಸಬೇಕು.
ಶುಭಯೋಗ ಅಂದರೆ ಇದು ವಿಶೇಷವಾಗಿ ಒಳ್ಳೆಯ ಸಮಯ. ಇದು ಮಾನಸಿಕವಾಗಿ ಹರ್ಷ ಚಿತ್ತದಿಂದ ಇರಬಹುದಾದಂತಹ ಒಳ್ಳೆಯ ಸಮಯ. ಈ ಯೋಗವು ಸಕಾರಾತ್ಮಕ ಮನಸ್ಥಿತಿ ಮತ್ತು ಸ್ಪಷ್ಟ ಚಿಂತನೆಯನ್ನು ಉತ್ತೇಜನಗೊಳಿಸುತ್ತೆ. ಲಘು ಸಿಹಿ ತಿಂಡಿಗಳು ಮತ್ತು ಹಣ್ಣುಗಳೊಂದಿಗೆ ಹಬ್ಬದ ಊಟವನ್ನು ಆನಂದಿಸುವಂತಹ ಸಮಯ ಇದಾಗಿರುತ್ತೆ. ಈ ಯೋಗದ ಸಮಯವನ್ನು ಜೀವನದಲ್ಲಿ ಒಳ್ಳೆಯದನ್ನು ಆನಂದಿಸಲು ಮತ್ತು ಒಳ್ಳೆಯ ಕಾರ್ಯಗಳನ್ನು ಪ್ರಾರಂಭಿಸಲು ಅತಿ ಸೂಕ್ತವಾಗಿದೆ. ಇದೇ ಥರ ಎಲ್ಲ ಇಪ್ಪತ್ತೇಳು ಯೋಗಗಳು ಒಂದೊಂದು ರೀತಿಯಾದ ಗುಣಗಳನ್ನು ಹೊಂದಿರುತ್ತವೆ. ಇದು ಯಾಕೆ ಮುಖ್ಯ? ಪ್ರಾಚೀನ ಆಯುರ್ವೇದದ ಪ್ರಕಾರ ಕೆಲವು ಕಾಸ್ಮಿಕ್ ಸಂಯೋಜನೆಗಳು ನಮ್ಮ ದೇಹದ ದೋಷಗಳು ಅಂದರೆ ವಾತ, ಪಿತ್ತ, ಕಫ ಮತ್ತು ಇದರ ಜೊತೆಗೆ ಮಾನಸಿಕ ಸ್ಥಿತಿಗಳ ಮೇಲೆ ಪ್ರಭಾವವನ್ನು ಬೀರುತ್ತವೆ ಅನ್ನುವಂತಹ ಉಲ್ಲೇಖವನ್ನು ಮಾಡಿವೆ. ಆಯಾ ದಿನದ ಯೋಗಕ್ಕೆ ಅನುಗುಣವಾಗಿ ನಮ್ಮ ಆಹಾರ ಮತ್ತು ಚಟುವಟಿಕೆಗಳನ್ನು ಹೊಂದಿಸಿಕೊಳ್ಳುವ ಮೂಲಕ ನಾವು ಕೆಟ್ಟ ಮನಸ್ಥಿತಿ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಆದಷ್ಟು ದೂರ ಇಡ್ಬೋದು. ರೋಗ ನಿರೋಧಕ ಶಕ್ತಿ ಮತ್ತು ಸಕಾರಾತ್ಮಕ ಭಾವನೆಗಳನ್ನು ಹೆಚ್ಚು ಮಾಡ್ಕೋಬೋದು. ಜೀರ್ಣಕ್ರಿಯೆ ಮತ್ತು ಭಾವನಾತ್ಮಕ ಯೋಗಕ್ಷೇಮವನ್ನು ಹೆಚ್ಚು ಮಾಡ್ಕೋಬೋದು. ಕರಣ. ಪಂಚಾಂಗದಲ್ಲಿ ಕರಣ ಅಂದ್ರೇನು? ಕರಣ ಅಂದರೆ ತಿಥಿಯ ಅರ್ಧ ಅಂತ ಅರ್ಥ. ಒಂದು ತಿಥಿ ಅಂದರೆ ಚಂದ್ರನ ಹನ್ನೆರಡು ಡಿಗ್ರಿಯಷ್ಟು ಚಲನೆ. ಆದರೆ ಒಂದು ಕರಣ ಅಂದರೆ ಚಂದ್ರನ ಆರು ಡಿಗ್ರಿಯಷ್ಟು ಚಲನೆ. ಒಟ್ಟು ಹನ್ನೊಂದು ಕರಣಗಳಿವೆ. ಅದರಲ್ಲಿ ನಾಲ್ಕು ಸ್ಥಿರ ಮತ್ತು ಏಳು ತಿರುಗುವಂತಹ ಕರಣಗಳು ಇವೆ. ಪ್ರತಿಯೊಂದು ತಿಥಿಗೂ ಎರಡು ಕರಣಗಳಿರ್ತವೆ. ಮೊದಲಾರ್ಧದಲ್ಲಿ ಒಂದು ಮತ್ತು ದ್ವಿತೀಯಾರ್ಧದಲ್ಲಿ ಇನ್ನೊಂದು. ಈ ಕರಣಗಳು ಯಾಕೆ ಮುಖ್ಯ? ತಿಥಿ, ವಾರ, ನಕ್ಷತ್ರ ಮತ್ತು ಯೋಗದಂತೆ ಪ್ರತಿಯೊಂದು ಕರಣವು ತನ್ನದೇ ಆದ ಶಕ್ತಿಯನ್ನು ಹೊಂದಿರುತ್ತೆ. ಇದು ನಮ್ಮ ಮಾನಸಿಕ ಚಟುವಟಿಕೆಗಳು, ದೇಹದ ಜೀರ್ಣಕ್ರಿಯೆ, ಮನಸ್ಥಿತಿ ಮತ್ತು ಕೆಲವು ಆಹಾರಗಳು ಮತ್ತು ಕ್ರಿಯೆಗಳಿಗೆ ಅವುಗಳು ಸೂಕ್ತವೋ ಅಲ್ಲವೋ ಅನ್ನೋದು ಈ ಕರಣಗಳ ಮೇಲೆ ನಿರ್ಧಾರ ಆಗುತ್ತೆ. ಪ್ರಾಚೀನ ಆಯುರ್ವೇದ ಮತ್ತು ಧಾರ್ಮಿಕ ಗ್ರಂಥಗಳು ಕೆಲವು ಆಹಾರಗಳು, ಕೆಲವು ಚಟುವಟಿಕೆಗಳು ಆ ಕ್ಷಣದಲ್ಲಿ ನಡೆಯುತ್ತಿರುವಂತಹ ಕರಣಗಳ ಮೇಲೆ ಪ್ರಮುಖ ಕೆಲಸವನ್ನು ಪ್ರಾರಂಭಿಸಬೇಕೋ ಅಥವಾ ಇಲ್ಲವೋ ಎನ್ನುವಂತಹ ಸಲಹೆಯನ್ನು ನೀಡಿವೆ. ಉದಾಹರಣೆಗೆ ಭಾವಕರಣ. ಭಾವಕರಣ ಶುಭಕರವಾಗಿರುತ್ತೆ, ಸಕ್ರಿಯ ಸಮತೋಲಿತ ಮನಸ್ಥಿತಿಯನ್ನು ತರುತ್ತೆ. ಸಮತೋಲಿತ ಧಾನ್ಯಗಳು ಮತ್ತು ಹಣ್ಣುಗಳಿಗೆ ಸೂಕ್ತವಾದಂತಹ ಸಮಯ. ಅದೇ ರೀತಿ ಬಾಲವಕರಣವು ಹರ್ಷಚಿತ್ತತೆ ಮತ್ತು ಆಶಾವಾದವನ್ನು ಹೆಚ್ಚು ಮಾಡುತ್ತೆ. ಆದ್ದರಿಂದ ಈ ಸಮಯದಲ್ಲಿ ಹಗುರವಾದ ತಾಜಾ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಅದೇ ರೀತಿ ಕೌಲವಕರಣವು ವಿಶ್ರಾಂತಿ, ಸಾಮಾಜಿಕ ಮನಸ್ಥಿತಿಯನ್ನು ಸೃಷ್ಟಿ ಮಾಡುತ್ತೆ.
ಈ ಸಮಯದಲ್ಲಿ ಮಿತವಾದ ಆಹಾರವನ್ನು ಸೇವಿಸಬೇಕು. ತೈತಿಲ ಕರಣವು ಆತ್ಮವಿಶ್ವಾಸ ಮತ್ತು ಸ್ಥಿರವಾದ ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡುತ್ತೆ. ಈ ಸಮಯದಲ್ಲಿ ಹಾಲು, ಅನ್ನ ಮತ್ತು ಸುಲಭವಾಗಿ ಜೀರ್ಣಗೊಳ್ಳುವಂತಹ ಆಹಾರವನ್ನು ನಾವು ಸೇವನೆ ಮಾಡಬಹುದು. ಇದೇ ಥರ ಪ್ರತಿಕರಣಕ್ಕೂ ತನ್ನದೇ ಪ್ರಭಾವ ಬೀರುವಂತಹ ಸಾಮರ್ಥ್ಯ ಇದೆ. ಋತುಚರ್ಯ ಒಂದು ಮೂಲ ಆಯುರ್ವೇದ ತತ್ವ. ಅಂದರೆ ಪಂಚಾಂಗದ ಮಾರ್ಗದರ್ಶನದಲ್ಲಿ ಬದಲಾಗುತ್ತಿರುವಂತಹ ಋತುಗಳಿಗೆ ಅನುಗುಣವಾಗಿ ಆಹಾರ ಮತ್ತು ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳೋದು ಮತ್ತು ಪ್ರತಿಯೊಂದು ಋತುವಿನಲ್ಲಿ ಅನುಸರಿಸಬೇಕಾದ ಆಹಾರ ಕ್ರಮದ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವಂತಹ ಒಂದು ತತ್ವ. ಚಳಿಗಾಲದ ಹೇಮಂತ ಋತುವಿನಲ್ಲಿ ತಂಪಿನ ಹಿಡಿತದಲ್ಲಿ ಜೀರ್ಣಕ್ರಿಯೆ ಬಲವಾಗಿರುತ್ತೆ. ಭಾರವಾದ, ಬೆಚ್ಚಗಿನ ಮತ್ತು ಎಣ್ಣೆಯುಕ್ತ ಆಹಾರಗಳನ್ನು ಈ ಹೊತ್ತಿನಲ್ಲಿ ನಾವು ಸೇವಿಸಬೇಕು. ಇನ್ನು ಗ್ರೀಷ್ಮದ ಕಠಿಣ ಬೇಸಿಗೆಯಲ್ಲಿ ಜೀರ್ಣಕ್ರಿಯೆ ದುರ್ಬಲಗೊಳ್ಳುತ್ತೆ. ಮಜ್ಜಿಗೆ ಮತ್ತು ಕಲ್ಲಂಗಡಿ ಮುಂತಾದ ತಂಪಾದ ದೇಹವನ್ನು ಹೈಡ್ರೇಟ್ ಮಾಡುವಂತಹ ಆಹಾರಗಳನ್ನು ಈ ಸಮಯದಲ್ಲಿ ಸೇವಿಸಬೇಕು. ಸಮುದ್ರದ ತೆರೆಗಳ ಮೇಲೆ ಚಂದ್ರನ ಆಕರ್ಷಣೆಯನ್ನು ಆಧುನಿಕ ವಿಜ್ಞಾನವು ಒಪ್ಪಿಕೊಳ್ಳುತ್ತೆ. ಆದರೆ ಪ್ರಾಚೀನ ಭಾರತೀಯರು ಇದು ಮಾನವ ದೇಹದೊಳಗಿನ ಏರಿಳಿತಗಳನ್ನು ಸಹ ಆಳುತ್ತೆ ಅಂತ ನಂಬಿದ್ರು. ಇದು ಜೀರ್ಣಕ್ರಿಯೆ, ಭಾವನೆಗಳು ಮತ್ತು ರೋಗ ನಿರೋಧಕ ಶಕ್ತಿಗಳನ್ನು ಒಳಗೊಂಡಿರುತ್ತೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಜೀರ್ಣಕ್ರಿಯೆಯು ಅತ್ಯಂತ ದುರ್ಬಲವಾಗಿರುತ್ತೆ. ಆದ್ದರಿಂದ ಈ ದಿನಗಳಂದು ಉಪವಾಸ ಅಥವಾ ಹಗುರವಾದ ಸಾತ್ವಿಕ ಆಹಾರವನ್ನು ತಿನ್ನಬೇಕು ಅಂತ ಆಯುರ್ವೇದ ತಿಳಿಸುತ್ತೆ. ಇನ್ನು ಆಧುನಿಕ ಅಧ್ಯಯನಗಳು ಋತುಮಾನದ ಆಹಾರವು ಉರಿಯೂತ ಅಂದರೆ ಇನ್ಫ್ಲಮೇಷನನ್ನು ಕಡಿಮೆ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸುತ್ತೆ ಮತ್ತು ಕರುಳಿನ ಆರೋಗ್ಯವನ್ನು ಸಮತೋಲನಗೊಳಿಸುತ್ತೆ ಅಂತ ದೃಢಪಡಿಸಿವೆ. ಚಂದ್ರನ ದಿನಗಳಲ್ಲಿ ಉಪವಾಸ ಮಾಡುವುದರಿಂದ ಸರ್ಕೇಡಿಯನ್ ಮತ್ತು ಇನ್ಫ್ರಾಡಿಯನ್ ಲಯಗಳಿಗೆ ಅನುಗುಣವಾಗಿ ಹಾರ್ಮೋನ್ಗಳ ಸಮತೋಲನವೂ ಕೂಡ ಉತ್ತಮಗೊಳ್ಳುತ್ತೆ. ಜರ್ನಲ್ ಆಫ್ ಎಥ್ನೋಫಾರ್ಮಕಾಲಜಿಯಲ್ಲಿ ಪ್ರಕಟವಾದ ಅಧ್ಯಯನವು ಉಷ್ಣವಲಯದ ಪ್ರದೇಶಗಳಲ್ಲಿ ಕಾಲೋಚಿತ ಆಹಾರದ ಪ್ರಯೋಜನಗಳನ್ನು ದೃಢಪಡಿಸಿವೆ. ಈ ಸಂಸ್ಕರಿಸಿದ ಆಹಾರದ ಯುಗದಲ್ಲಿ ನೈಸರ್ಗಿಕ ಲಯಗಳೊಂದಿಗೆ ಮರು ಸಂಪರ್ಕಿಸೋದು ಕ್ರಾಂತಿಕಾರಿಯಾಗ್ಬೋದು. ಪಂಚಾಂಗವನ್ನು ಅವಲೋಕಿಸಿ, ಋತುಮಾನ, ಚಂದ್ರನ ಹಂತವನ್ನು ಗಮನಿಸಿ ನಮ್ಮ ಆಹಾರ ಕ್ರಮಗಳನ್ನು ಆದಷ್ಟು ಸರಿಪಡಿಸ್ಕೊಳ್ಳೋಣ. ಆಹಾರ ಕೇವಲ ಪೌಷ್ಟಿಕಾಂಶವನ್ನು ನೀಡುವಂತಹ ಜಡ ವಸ್ತುವಲ್ಲ, ಅದು ಒಂದು ಔಷಧ. ಪಂಚಾಂಗವು ಮೂಢನಂಬಿಕೆಯಲ್ಲ, ಬದಲಾಗಿ ಕಾವ್ಯಾತ್ಮಕ ರೂಪಗಳಲ್ಲಿ ಎನ್ಕೋಡ್ ಮಾಡಲಾದ ವಿಜ್ಞಾನವಾಗಿದೆ. ಪಂಚಾಂಗದಿಂದ ಪ್ರಯೋಜನ ಪಡೆಯಲು ನಾವು ಜ್ಯೋತಿಷ್ಯವನ್ನು ನಂಬಲೇಬೇಕಾಗಿಲ್ಲ. ಅದರ ನಿಜವಾದ ಸಂದೇಶ ಸರಳವಾಗಿದೆ. ಪ್ರಕೃತಿಯ ಗಡಿಯಾರಕ್ಕೆ ಅನುಗುಣವಾಗಿ ಜೀವನ ನಡೆಸೋದ್ರಿಂದ ಆರೋಗ್ಯ ಕೂಡ ಅದನ್ನು ಅನುಸರಿಸುತ್ತೆ ಅನ್ನೋದು. ಧನ್ಯವಾದ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ.
ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.